ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಬಿಡುಗಡೆ ಯಾವಾಗ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಈಗ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಏಪ್ರಿಲ್ ಎರಡನೇ ವಾರದಲ್ಲೇ ಬಿಡುಗಡೆ ಮಾಡ್ತೀನಿ. ಆಲ್ರೆಡಿ ನಮ್ಮ ಇಲಾಖೆಯಲ್ಲಿ ಹಣ ಬಂದಿದೆ, ಸರ್ಕಾರದಿಂದ ಹಣ ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದರು. ಆದರೆ ಈ ಏಪ್ರಿಲ್ ತಿಂಗಳು ಕೂಡ ಮುಗಿಯೋದಕ್ಕೆ ಬಂತು, ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ರಿಲೀಸ್ ಆಗಲೇ ಇಲ್ಲ. ಯಾವಾಗ ಅಪ್ಡೇಟ್ ಕೊಟ್ಟರು ಇನ್ನೊಂದು ಎರಡು ದಿನ ನಾಲ್ಕು ದಿನದಲ್ಲಿ ಬರುತ್ತೆ, ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತಲೇ ಹೇಳ್ತಾನೆ ಬಂದರು. ಬಟ್ ಆದರೆ ಇವತ್ತು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗ್ತಾ ಇದೆ ಅಂತೇಳ್ಬಿಟ್ಟು. ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಂತೂ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಇವಾಗ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಬರೋದು ಕೂಡ ಡೌಟ್ ಅಂತಲೇ ಅನಿಸುತ್ತೆ. ಯಾಕಂದರೆ ಆ ರೀತಿಯಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನಪ್ಪ ಹಾಗಾದರೆ ಯಾವಾಗ ಬರುತ್ತೆ ಅಂತಂದರೆ ಇನ್ನು ಒಂದು ವಾರದೊಳಗಡೆ ಗೃಹಲಕ್ಷ್ಮಿ ಯೋಜನಾ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಈ ಕೇವಲ ಈ ತಿಂಗಳು ಮುಗಿಯೋದಕ್ಕೆ ಇರೋದೇ ಇನ್ನು ಮೂರು ದಿನ, ಇವತ್ತು ಕೂಡ ಮುಗೀತಂದರೆ ಇನ್ನು ಕೇವಲ ಎರಡು ದಿನ ಮಾತ್ರನೇ ಇರೋದು. ಹಾಗಾದರೆ ಇನ್ನೂ ಒಂದು ವಾರ ಅಂತಂದರೆ ಬಹುಶಃ ಮೇ ಮೊದಲನೇ ವಾರದಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಬರ್ಬೋದು ಅಂತ ಅನಿಸುತ್ತೆ. ಡೈರೆಕ್ಟಾಗಿ ಹೇಳಿಲ್ಲ ಈ ತಿಂಗಳು ಕೊಡೋದಿಲ್ಲ, ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇಂಡೈರೆಕ್ಟಾಗಿ ಹೇಳಿದ್ದಾರೆ ಇನ್ನೊಂದು ವಾರದೊಳಗಡೆ ಹತ್ತೊಂಬತ್ತನೇ ಕಂತಿನ ಹಣನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಎಲ್ಲರೂ ಕೂಡ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಬಟ್ ಆದರೆ ಇವಾಗ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿರೋದು ನೋಡಿ ನಿಜವಾಗ್ಲೂ ಒಂದು ರೀತಿ ಬೇಜಾರಾಗ್ತಾ ಇದೆ ಅಂತಲೇ ಹೇಳ್ಬೋದು. ಪ್ರತಿ ಸರಿನೂ ಕೂಡ ಇದೇ ರೀತಿ ಮಾಡ್ತಾರೆ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ಅವಾಗ ಕೊಡ್ತೀವಿ, ಇವಾಗ ಕೊಡ್ತೀವಿ ಅಂತ ತಿಂಗಳನ್ನೇ ಮುಗಿಸ್ಬಿಟ್ರು. ಪಾಪ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ಈ ತಿಂಗಳು ಕೂಡ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ನೋಡೋಣ ಇನ್ಯಾವಾಗ ಕೊಡ್ತಾರೆ. ಇವಾಗ ಹೇಳಿದಾರಲ್ವ ಇನ್ನೊಂದು ವಾರದೊಳಗಡೆ ನಾವು ಹಾಕ್ತೀವಿ ಅಂತ ಹೇಳ್ಬಿಟ್ಟು, ಆ ಒಂದು ವಾರದಲ್ಲೂ ಬರುತ್ತೋ ಇಲ್ವೋ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಇದೇ ರೀತಿ ಮುಂದೆ ಹಾಕೊಂಡು ಹೋಗ್ತಾರಾ? ಇವಾಗ ಹಣ ಆಲ್ರೆಡಿ ರಿಲೀಸ್ ಆಗಿತ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟರಲ್ಲಿ ಬಿಡುಗಡೆ ಮಾಡ್ತಾಯಿದ್ರು ಅನಿಸುತ್ತೆ. ಜನಗಳ ಸಮಾಧಾನಕ್ಕೋಸ್ಕರ ಬಹುಶಃ ಆ ರೀತಿ ಹೇಳಿರ್ಬೋದು, ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವಾಗ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಏನು ಈ ತಿಂಗಳದೇನಲ್ಲ, ಫೆಬ್ರವರಿ ತಿಂಗಳ ಹಣ ಹತ್ತೊಂಬತ್ತನೇ ಕಂತಿನ. ಹಾಗಾಗಿ ಜನಗಳು ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಬೈತಾರೆ ಅಂತ ಹೇಳ್ಬಿಟ್ಟು ಸೊ ಆ ರೀತಿ ಹೇಳಿರ್ಬೋದು. ಬಹುಶಃ ಹಣ ಆಲ್ರೆಡಿ ನಮ್ಮ ಇಲಾಖೆಗೆ ಬಂದಿದೆ, ನಾನು ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಇವ್ರು ಈ ರೀತಿ ನೆಗ್ಲೆಕ್ಟ್ ಮಾಡ್ತಾ ಇರೋದು ನೋಡಿದ್ರೆ ಖಂಡಿತವಾಗ್ಲೂ ಇನ್ನೂ ಹಣ ಹಣಕಾಸು ಇಲಾಖೆಯಿಂದನೇ ಬಂದಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಲೇಟ್ ಆಗ್ತಾ ಇರ್ಬೋದು ಬಹುಶಃ. ನೋಡೋಣ, ಇನ್ನು ಒಂದು ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ. ಅಂದರೆ ಈ ರೀತಿ ಸಾಕಷ್ಟು ಬಾರಿ ಅಪ್ಡೇಟ್ ಕೊಟ್ಟು ಇವತ್ತು ಇನ್ನೊಂದು ವಾರದಲ್ಲಿ ಅಂತೇಳಿ ನಾಳೆನೇ ಬರೋ ಚಾನ್ಸಸ್ಸು ಕೂಡ ಇದೆ, ನಾಡಿದ್ದು ಬರೋ ಚಾನ್ಸಸ್ಸು ಕೂಡ ಇದೆ. ಬಟ್ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ವಾರದೊಳಗಡೆನೆ ಅಂತ ಹೇಳಿದ್ರಲ್ಲ, ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು.
ಬಟ್ ನೋಡೋಣ ಯಾವಾಗ ಬರುತ್ತೆ ಅಂತೇಳಿ ವೆಯ್ಟ್ ಮಾಡೋಣ. ತುಂಬಾ ವೆಯ್ಟ್ ಮಾಡ್ತಿದ್ವಿ ಈ ತಿಂಗಳಲ್ಲಿ ಬರುತ್ತೆ ಅಂತೇಳ್ಬಿಟ್ಟು. ಬಂದರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ, ಬರಲಿಲ್ಲ ಅಂತಂದರೆ ಆಬ್ವಿಯಸ್ಲಿ ಬೇಜಾರಾಗೇ ಆಗುತ್ತೆ. ಯಾಕಂದರೆ ಮತ್ತೆ ಮೂರು ತಿಂಗಳು ಪೆಂಡಿಂಗ್ ಆಗುತ್ತೆ, ಫೆಬ್ರವರಿ, ಮಾರ್ಚು, ಏಪ್ರಿಲ್ಲು, ಮತ್ತು ಮೂರು ತಿಂಗಳ ಪೆಂಡಿಂಗ್ ಹಣ ಕೊಡಬೇಕಾಗುತ್ತೆ. ಯಾವಾಗ ಕೊಡ್ತಾರೆ, ಯಾವಾಗ ಕ್ಲಿಯರ್ ಮಾಡ್ತಾರೆ, ಯಾವ ತಿಂಗಳಿಂದ ಇವರು ಪ್ರತಿ ತಿಂಗಳು ಹಣನ ಕೊಟ್ಕೊತಾ ಹೋಗ್ತಾರೆ. ಇವಾಗ ಮೇಗೆ ಟೂ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು. ಎರಡು ವರ್ಷದಿಂದನೂ ಕೂಡ ಇದೇ ರೀತಿಯಾಗಿ ಮಾಡ್ತಾಯಿದ್ದಾರೆ, ಪೆಂಡಿಂಗ್ ಇಟ್ಕೊಂಡೇ ಬರ್ತಾಯಿದ್ದಾರೆ. ಪ್ರತಿ ಒಂದು ತಿಂಗಳು ಕೂಡ ಇವರು ಕ್ಲಿಯರ್ ಮಾಡಿ ತಿಂಗಳ ತಿಂಗಳ ಒಂದು ತಿಂಗಳು ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಈಗ ಮೂರು ತಿಂಗಳು ನಾಲ್ಕು ತಿಂಗಳು ಪೆಂಡಿಂಗ್ ಇರುತ್ತೆ, ಒಂದೇ ಸರಿ ಒಂದು ಎರಡು ಕಂತು ಹಾಕ್ತಾರೆ, ಮತ್ತೆ ಮೂರು ತಿಂಗಳು ಹಾಕೋದೇ ಇರಲ್ಲ. ಸೊ ಈ ರೀತಿಯೇ ಆಗ್ತಾಯಿದೆ. ಸೊ ಈ ತಿಂಗಳಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಬಟ್ ಇವಾಗ ಕೊಟ್ಟಿರುವಂಥ ಅಪ್ಡೇಟು ನೋಡ್ತಾ ಇದ್ದರೆ ಈ ತಿಂಗಳು ಕೂಡ ಬರೋದು ಡೌಟು, ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಬಹುಶಃ ಬರ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.